Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Kannada today Kannada channel. ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ದೂದ್ರಿಹಳ್ಳಿ ತಾಲೂಕ್ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಶಿವಪ್ಪ ನಾಗಪ್ಪ ಗಡಿಯನವರ್ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಾವು ಇದೇ ಊರಾಗ ಹುಟ್ಟಿದ್ದು, ವರಹ ಗ್ರಾಮದಲ್ಲಿ. ನಮ್ಮ ಹೆಸರು ಶಿವಪ್ಪ ನಾಗಪ್ಪ ಗಡಿಯಣ್ಣನವರು. ತಂದೆ ಹೆಸರು ನಾಗಪ್ಪ ಗಡಿಯಣ್ಣನವರು. ನಾವು ರಾಜಕೀಯ ಜೀವನಕ್ಕೆ ಮೊದಲ ಕಮ್ತ ಮಾಡ್ಕೊಂತ ಬಂದ್ವಿ. ತಾಯಿ ಹೆಸರು ಗದಿಯಮ್ಮ. ಅಣ್ಣ ತಮ್ಮಂದಿರು ಕರ್ಬಸಪ್ಪ, ಬಸವರಾಜಪ್ಪ, ಗದಿಯಪ್ಪ, ಗುಡ್ಡಪ್ಪ ಮತ್ತು ಮನೆಯವರು ಸುಮಿತ್ರಾ, ಮಕ್ಕಳು ಶ್ರೀಕಾಂತ್, ರಾಕೇಶಿ, ಸವಿತಾ, ಕವಿತಾ, ಇಷ್ಟು ಜನ ಒಟ್ಟಿಗೆ ಇದ್ದೇವೆ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ನಮಗೆ ರಾಜಕೀಯ ಹೆಂಗಾಗ್ಯದ, ಕಮ್ತ ಮಾಡ್ಕೊಂತ ಬಂದ್ವಿ. ಮೊದಲು ಫಸ್ಟ್ ಪ್ರಥಮ ನಮ್ಮ ಅಣ್ಣಾರು ಅದು ಮಂಡಲ ಪಂಚಾಯತಿಗೆ ಹೋದರು. ಅವ್ರು ತದನಂತರ ಹಂಗೆ ಸ್ವಲ್ಪ ಜನರ ಸೇವೆ ಮಾಡಕತ್ತಿದ್ವಿ. ಜನರ ಸೇವೆ ಮಾಡತ್ತಿದ ಮ್ಯಾಲೆ ಜನರು ಅಡ್ಡಿಯಿಲ್ಲ, ನೀವು ಸ್ವಲ್ಪ ಮುಂದುವರೆದ್ರೆ ಅನುಕೂಲ ಆಕತಿ, ಒಳ್ಳೆಯ ಕೆಲಸಗಾರ ಅದಿ ನೀನು, ಒಟ್ಟು ಮುಂದೆ ಹೋರಾಟ ಮಾಡ್ಬೇಕು ನೀನು, ನೀನು TPಗೆ ಹೋಗಿಬಿಡು ಅಂತಂದು ಡೈರೆಕ್ಟ್ ಇದನ್ನು ಮಾಡಿದ್ರು, ಸಲಹೆ ಮಾಡಿದರು. ಹಾಗಾಗಿ 2000 ಇಸ್ವಿಯಲ್ಲಿ TP ನಿಂತು ಸೋತ್ವಿ. ತದನಂತರ ಮತ್ತೆ ಹಂಗೆ ನಮ್ದು ಕಂಟಿನ್ಯೂ ಹೋರಾಟ ನಿಂದಿರಲಿಲ್ಲ. ನಾವು ಸೋತ್ರೂ ಕೂಡ ಜನರಿಗೆ ಜನರ ಕೆಲಸ ಮಾಡೋದು, ಜನರ ಸಹಕಾರ ಮಾಡೋದು, ಜನರು ರಾತ್ರಿ 10 12 ಗಂಟೆಗೆ ಕರೆದ್ರು ಎದ್ದು ಅವ್ರ ಸಮಸ್ಯೆ ಬಗೆಹರಿಸೋದು, ಇಂಥವು ಅನೇಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ವಿ. ಅದರ ನಂತರ ಮತ್ತು ನೆಕ್ಸ್ಟ್ 2010ಕ್ಕೆ ಲಾಸ್ಟ್ ಮತ್ತೆ TP ಚುನಾವಣೆ ಮತ್ತು ನೆಕ್ಸ್ಟ್ ಬಂದ ಮತ್ತೆ ಸ್ಪರ್ಧೆ ಮಾಡಿದ್ವಿ. ಸ್ಪರ್ಧೆ ಮಾಡಿ ಗೆದ್ವಿ. ಗೆದ್ದ ಟೈಮ್ಗೆ ನಮ್ಮ ಅದೃಷ್ಟ ಮತ್ತು ಕೆಟಗರಿ ಅ ವರ್ಗ 2A ಮೀಸಲಾತಿ ಬಂದ್ರಿಂದ ನಾವು ಮತ್ತು ಫಸ್ಟಿನ ಅವಧಿಯಲ್ಲೇ TP ಅಧ್ಯಕ್ಷರಾದ್ವಿ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರಾ ಸರ್?
ಮೊದಲಿಂದನೂ ಸಮಾಜ ಸೇವೆ ಮಾಡ್ಕೊತ ಬಂದ್ವಿ. ನಮ್ಮ ತಂದೆಯರು ಸಂದೆ ಸಮಾಜ ಸೇವೆ ಮಾಡಿದ್ರು, ನಮ್ಮ ಅಣ್ಣಾರು ಮಾಡ್ತಾಯಿದ್ರು. ಅದ್ರ ಜೊತೆ ನಾವು ಹಂಗೆ ದೇವಸ್ಥಾನ ಕಟ್ಟೋವು. ನಮ್ಮ ಪ್ರತಿ ನಮ್ಮ ಅಣ್ಣಾರು 3 ದೇವಸ್ಥಾನ ಕಟ್ಟಿದರು. ಕೈಯಲ್ಲಿ ದುಡ್ಡಲ್ಲಿ ದೇಣಿಗೆ ಎತ್ತಿ 3 ದೇವಸ್ಥಾನ ಕಟ್ಟಿದ್ರು. ಚೌಡಮ್ಮನ ದೇವಸ್ಥಾನ, ಹನುಮಂತೇವ್ರ ದೇವಸ್ಥಾನ, ಸೊಲಬೇಶ್ವರ ಮಠ, ಇರ್ಬದ್ದೇವ್ರ ದೇವಸ್ಥಾನ, 4 ದೇವಸ್ಥಾನ ಕಟ್ಟಿದರು. ಇನ್ನು ದೇವಸ್ಥಾನಕ್ಕೆ ಕೈ ಹಾಕಿದ್ದು ಅಂದ್ರೆ ನಾವೇನು ಹೆಚ್ಚಿಗೆ ಕೈ ಹಾಕಿಲ್ಲ, ನಮ್ಮ ಅಣ್ಣಾರ ದೇವಸ್ಥಾನ ಕಟ್ಟಿದರು. ಅವ್ರ ಜೊತೆ ಜೊತೆಗೆ ನಾವು ಕೈ ಜೋಡಿಸಿದ್ವಿ.
ಕಷ್ಟ ಇದ್ದದ್ದು ಅನೇಕ ಜನರಿಗೆ ಸಹಾಯ ಮಾಡಿದರು. ಅದ್ರ ಜೊತೆ ನಾವು ಅವ್ರ ಜೊತೆಗೆ ಕೈ ಜೋಡಿಸಿ ಅನೇಕ ಸಹಾಯ ಮಾಡೇವಿ. ಅದರಿಂದ ನಮಗೆ ಜನರು ಅತಿ ಎರಡು ಸಲ ಆದರೂ ನಾವು ಬೇರೆ ಊರಲ್ಲೇ ಸ್ವಲ್ಪ ಓಟ್ ಕಡಿಮೆ ಬಿದ್ದರೂ ಕೂಡ ನಮ್ಮಲ್ಲಿ ಹೆಚ್ಚಿನ ಓಟಿಂದ ನಮಗೆ ಹೆಚ್ಚಿಗೆ ಇದನ್ನು ಕೊಟ್ಟರು. ನಾವು ಗೆದ್ದ ಟೈಮ್ನಾಗೂ ನಮ್ಗೆ 121 ಇಬ್ಬರು ಕ್ಯಾಂಡಿಡೇಟ್ ನಮ್ಮೂರಾದರೂ ಕೂಡ ನಮಗೆ ಹೆಚ್ಚಿನ ಓಟ್ ಹಾಕಿ ನಮ್ಗೆ ಗೆಲ್ಲಿಸಿ ಕೊಡಿಸಿದ್ರು ನಮ್ಮೂರಿಂದ.
ಸರ್, ಪ್ರತಿಯೊಬ್ಬರು ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನದ ಮಾರ್ಗದರ್ಶಕರು ಫಸ್ಟಿಗೆ ನಮ್ಮ ತಾಯಿ ತಂದೆ. ತದನಂತರ ನಾವು ಬೆಳೀತಾ ಬೆಳೀತಾ ಹೋದ ಮೇಲೆ ನಮಗೆ ರಾಜಕೀಯವಾಗಿ ನಮ್ಮ ತಾಲೂಕಿನ ಇರುವಂಥ ಶಾಸಕರು ವಿ ವಿ ಬಣಕಾರ್ ಶಾಸಕರು ಮಾರ್ಗದರ್ಶಕರು ರಾಜಕೀಯವಾಗಿ. ನಮಗೆ ಕಮ್ತ ಮನೆತನದ ಇದರೊಳಗೆ ನಮ್ಮ ತಾಯಿ ತಂದೆನ ನಮಗೆ ಮಾರ್ಗದರ್ಶಕರು, ನಮ್ಮ ಅಣ್ಣ ನಮಗೆ ಮಾರ್ಗದರ್ಶಕರು ಇವರೇ. ನಮಗೆ ನಮ್ಮ ಗ್ರಾಮಸ್ಥರು ನಮ್ಗೆ ಹೆಲ್ಪ್ ಮಾಡ್ಯಾರ. ಅತಿ ನಮಗೆ ಏನು ಇಲ್ಲದಂಥ ಸಂದರ್ಭದಲ್ಲೂ ಕೂಡ ನಮ್ಮ ಗ್ರಾಮಸ್ಥರು ನಮ್ಮನ್ನು ಕೈ ಹಿಡಿದು ಮ್ಯಾಗ ಎತ್ತಿದ್ದಕ್ಕೆ ನಮ್ಮ ಗ್ರಾಮಸ್ಥರು ನಮಗೆ ಹೆಲ್ಪ್ ಮಾಡಿದ್ದಾರೆ. ಹಂಗಾಗಿ ನಾವು ಬೆಳೀತಾ ಮೊದಲಿಗೆ ಅತಿ ಬಡ ಕುಟುಂಬ, ನಮ್ಮ ವಯಸ್ಸಿಗೆ ಬಂದಂಗೆ ಬೆಳೆದಂಗೆ ಬೆಳೀತಾ ಬಂದ ಮೇಲೆ ನಮ್ಮ ಅನುಕೂಲ ನಾವಾಗಿದ್ದೇವೆ ಈಗ.
ಸರ್, ತಾಲೂಕ್ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ತಾಲೂಕು ಪಂಚಾಯತಿ ಸ್ಪರ್ಧೆ ಮಾಡ್ದದ ನಮ್ಮಲ್ಲಿ ಜನ ಸ್ವಲ್ಪ ನಮ್ಗೆ ಇದನ್ನು ಹೋರಾಟದ ಮುಖಾಂತರ ನಾವು ಏನು ಇದ್ವಲ್ಲ, ಹಂಗಾಗಿ ಎಲ್ಲ ಜನನೂ ಕೂಡ ನೀವು ನಿಂದ್ರಾಕ ಬೇಕು ಅಂತಂದು ಹೆಲ್ಪ್ ಮಾಡಿದರು. ಮತ್ತು ಪಕ್ಕದ ಹಳ್ಳಿ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ದೂದಿಹಳ್ಳಿ, ಚೆನ್ನಿಹಳ್ಳಿ, ನೆಡ್ಲೇಗಲು, ಬನ್ನೇಟ್ಟಿ ಎಲ್ಲರೂ ಕೂಡ ಅಡ್ಡಿಲ್ಲ, ಶಿವಣ್ಣ ಆದ್ರೆ ಒಳ್ಳೆ ಕೆಲಸಗಾರ ಅದಾನ, ಒಳ್ಳೆ ಕೆಲಸ ಒಳ್ಳೆ ಕೊಡ್ತಾನೆ, ಅವನಿಗೆ ಹೆಲ್ಪ್ ಮಾಡ್ಬೇಕು ಅಂತ ಎಲ್ಲರೂ ಸೇರಿ ನಮಗೆ ಟಿಕೆಟ್ ಕೊಡಿಸಿ ನಮಗೆ ನಿಂದ್ರಿಸಿ ಒಂದು ಸಲ ಸೋತ್ರೂ ಕೂಡ ಎರಡನೇ ಸಲ ನಮಗೆ ಗೆಲ್ಲಿಸಿ ರಾಜಕೀಯ ಜೀವನ ಆರಂಭ ಮಾಡೋಕೆ ಅನುಕೂಲ ಮಾಡಿಕೊಟ್ರು.
ಸರ್, ಮುಂದೆ ಬರುವ ತಾಲೂಕ್ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ತಾಲೂಕು ಪಂಚಾಯತ್ಗೆ ಬಂದರು ತಾಲೂಕು ಪಂಚಾಯತಿ ಎಲ್ಲ ತಪ್ಪಿದ್ರೆ ZPಗಂತೂ ಸ್ಪರ್ಧೆ ಮಾಡ್ಬೇಕು ಅಂತ ಐತೆ. ನೋಡ್ಬೇಕು ಅಂತ ಬಂತು ಅಂದ್ರೆ ಅನುಕೂಲ, ನಮಗೆ ಕೆಟಗರಿ ಬಂತು ಅಂದ್ರೆ ನಾವು ZPಗೆ ಅಂತೂ ನಿಂದಿರ್ತೇವೆ. ಜನ ಅಪೇಕ್ಷೆ ಪಡ್ಬೇಕು ಮತ್ತು ನಮಗೂ ಟಿಕೆಟು ಬರ್ಬೇಕು, ಅಲ್ಲಿಂದ ನಾವು ಮುಂದೆ ಇದು ನಿಂದ್ರಕ್ಕೆ ಪ್ರಯತ್ನ ಮಾಡ್ತೇವೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಸ್ಟಾರ್ಟಿಗೆ BJPಯಿಂದ ಅದಕ್ಕೆ ಇದನ್ನು ಮಾಡಿದ್ದೀವಿ ರಾಜಕೀಯನ. BJPಯಿಂದ ಸುಮಾರು 30 ವರ್ಷ BJPಯಲ್ಲೇ ಇದ್ದು BJPಯಿಂದನೇ ರಾಜಕೀಯ ಅನುಭವ ಮಾಡಿದ್ದೀವಿ. ರಾಜಕೀಯದೊಳಗೆ BJPಯಿಂದನೇ ನಮ್ಗೆ ಅಧಿಕಾರನೂ ಸಿಕ್ಕಿದೆ, ಎಲ್ಲ ಆಗಿದೆ. ಆದ್ರೆ ತದನಂತರ ಬರುವಂಥ ಸಂದರ್ಭದಲ್ಲಿ ಬರ್ತಾ ಬರ್ತಾ ನಮಗೆ ಯಾಕೋ ಸ್ವಲ್ಪ BJP ಮೇಲೆ ಬೇಜಾರಾಯಿತು. ನಮ್ಮ ಸಾಹೇಬ BJP ಬಿಟ್ಟು ಕಾಂಗ್ರೆಸ್ಸಿಗೆ ಹೋದರು. ಹಾಗಾಗಿ ನಾವು ಅದ್ರ ಜೊತೆಗೆ ಕಾಂಗ್ರೆಸ್ಗೆ ಹೋಗಿ ಈಗ ಸದ್ಯ ಕಾಂಗ್ರೆಸ್ಸಿನ ಪಕ್ಷದಿಂದನೇ ಮುಂದೆ ಬಂದ್ರೆ ಸ್ಪರ್ಧೆ ಮಾಡ್ಬೇಕು ಅಂತ ಇದೆ.
ಸರ್, ಏನು ಕಾಂಗ್ರೆಸ್ ಪಕ್ಷ ಸರ್?
ಆ ಕಾಂಗ್ರೆಸ್ ಪಕ್ಷಕ್ಕೆ ಈಗ ಸದ್ಯಕ್ಕೆ ಈಗ ನೋಡೋದಾದ್ರೆ ಅವ್ರ ಗ್ಯಾರಂಟಿಗಳು 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಒಂದು ಗೃಹ ಜ್ಯೋತಿ, ಒಂದು ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ, ಆಮೇಲೆ ಇದು ವಿದ್ಯಾನಿಧಿ ಅಂತಂದು 5 ಯೋಜನೆ ಕೊಟ್ಟರೆ 5 ಯೋಜನೆ ಸಕ್ಸಸ್ ಆಗಿದೆ. ಅದ್ರ ಮುಂದೆ ಮತ್ತೆ ಈಗ ನೆಕ್ಸ್ಟ್ ಕೇಂದ್ರದವರು ಕೂಡ 25 ಗ್ಯಾರಂಟಿ ಕೊಟ್ಟರೆ ಅದರಲ್ಲಿ 5 ಗ್ಯಾರಂಟಿ ಅಂತೂ ರೈತರಿಗೆ ಒಳ್ಳೆ ಮನೆಯರಿಗೆ ಅನುಕೂಲ ಆಗಂಥ ಗ್ಯಾರಂಟಿಗಳು ಇದ್ದಾವೆ. ಹಾಗಾಗಿ ಮಹಿಳೆಯರಿಗೆ ನಾವೀಗ ಎಷ್ಟು ಹೋರಾಟ ಮಾಡಿದರೂ ಕೂಡ ಕಾಂಗ್ರೆಸ್ ಗೆಲ್ಲಿಸ್ಬೇಕು ಅಂತ ನಮ್ಮ ತೀರ್ಮಾನ ಮಾಡಿದ್ದೇವೆ. ಈ ಸಲ ನಮ್ಮ ಹಾವೇರಿ ಜಿಲ್ಲಾದಲ್ಲೂ MP ಮಾತ್ರ ಕಾಂಗ್ರೆಸ್ ಗೆದ್ದಿತೈತಿ ಪಕ್ಕ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ನಮ್ಮ ಜೀವನದ ಸಂತೋಷದ ಅಂದರೆ ನಾವು ಬೆಳೀತಾ ಬೆಳೀತಾ ಬಂದ್ವಿ. ಬೆಳೀತಾ ಬಂದಂಗೆ ನಮ್ಗೆ ಅನುಕೂಲ ಆದಂಗೆ ಮತ್ತು ನಾವು ಮತ್ತು TPಗೆ ನಿಂತು ಗೆದ್ದು ಅಧ್ಯಕ್ಷರಾದ್ವಿ. ಆ ಟೈಮ್ನಾಗ ಒಳ್ಳೆ ನಮ್ಮ ಜೀವನ ಸಂತೋಷ ಹೆಚ್ಚಿಗೆ ಆಗಿದೆ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಮ್ಮ ಗ್ರಾಮದಲ್ಲಿದ್ದವ್ದ SC ST ಮನೆಯವರಿಗೆ ಗ್ಯಾಸು, ಸಿಲಿಂಡ್ರು, ಆಮ್ಯಾಗ ಸೋಲರು, ಆಮ್ಯಾಗ ಅತಿ ಬಡವರಿಗೆ ಬಗ್ಗರಿಗೆ ನೀರಿಂದು ಕುಡಿಯೋ ನೀರಿಂದು ಆಗ ಇದ್ದಿದ್ದಂಗೆ ಬೋರ್ ಹೊಡೆಸಿ ನೀರು ಪೈಪ್ಲೈನ್ ಮಾಡಿ ನೀರು ಕೊಟ್ವಿ. ಅನೇಕ ಯೋಜನೆಗಳಿಗೆ ನಾವೆಲ್ಲ ಕೆಲಸಕ್ಕೆ ಭಾಳ ಪ್ರಯತ್ನ ಮಾಡಿದ್ವಿ. TPಯಿಂದ ZPಯಿಂದ ನಾವು ಆದಷ್ಟು ದೌಡು ಏನು ಹೇಳಿದ್ರು ಕೆಲಸ ಮಾಡಿಕೊಡೋರು. ನಾವು ಅಧ್ಯಕ್ಷರಿದ್ವಿ, ಸ್ವಲ್ಪ ಪವರ್ ಇತ್ತು. ಹಂಗಾಗಿ ನಾವು ಕೆಲಸ ನಾವು ಒಟ್ಟು ಯಾವ ಹೇಳಿಸಿದಂಗೆ ಇದನ್ನು ಮಾಡಿದ್ವಿ. ಮನೆಗಳು, ಜನತಾ ಮನೆಗಳು ಕೊಟ್ವಿ, ಶೌಚಾಲಯ, ಒಟ್ಟು ಅನೇಕ ಯೋಜನೆಗಳಿಗೆ ಇದನ್ನು ಮಾಡಿದ್ವಿ.
ಸರ್, ಇವಾಗ ಹಾಲಿ ಏನೋ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಅಲ್ಲಿ ಏನು ಸದ್ಯ ನೀರಿಂದ ಇದೆ ಸಮಸ್ಯೆ ಇರೋದು, ಸ್ವಲ್ಪ ಅದ್ರ ಮಟ್ಟಿಗೆ ರೋಡಿನ ಸಮಸ್ಯೆ ಅವು ಅದಾವು. ಅವನ್ನ ಈಗ ನೋಡ್ಬೇಕು, ನೆಕ್ಸ್ಟ್ ಇದನ್ನು ಮಾಡಿದ ಮೇಲಿಂದ ಸಾಲ್ವ್ ಮಾಡ್ಕೊಳಕ್ಕೆ ವ್ಯವಸ್ಥೆ ಮಾಡ್ತೇವೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ನಾನು ಮತ ಹಾಕಿದ ಜನರಿಗೆ ನಾನು ಕೃತಜ್ಞೆ ಹೇಳೋಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ನಮ್ಮ ಮತ ಹಾಕಿದರೆ ಕೈ ಮುಗಿದು ನಾನು ಕೇಳ್ತಾ ಇದ್ದೀನಿ. ಆದ್ರೆ ನಮ್ಮನ್ನು ಬಿಡ್ಲಂಗೆ ಕೈ ಹಿಡ್ದು ಅನೇಕ ಬಾರಿ ನಾವು ಮನೆ ತಳಗ ನಾವು 4 ಜನ 3 ಜನ ಗ್ರಾಮ ಪಂಚಾಯತಿ ಗೆದ್ದರು, ನಾವು TP ಗೆದ್ವಿ, ಸೊಸೈಟಿಗಳಿಗೆ ಅನೇಕ ಇದಕ್ಕೂ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಕೈ ಮುಗಿದು ಇದು ಮಾಡ್ತಾ ಇದ್ದೀನಿ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ನಿಮಗೂ ಕೂಡ ಮಾಧ್ಯಮದವರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದನ್ನು ಕೈ ಮುಗಿತಾ.